ಸರ್, ಇದು iLYF ಮೇಳದಲ್ಲಿ ಭಾಗಿಯಾಗಿದ್ದೀರಾ ನೀವು. ಸರ್, ನಿಮಗೆ iLYF ಮೇಳದ ಬಗ್ಗೆ ಏನನ್ಸುತ್ತೆ ಸರ್?
ಸೊ ಒಳ್ಳೆ ಪ್ಲಾಟ್ಫಾರ್ಮ್ ಅದಾಗಿದೆ. ನಮ್ಮ ಜನ ಕೂಡ್ದಂಗೆ ಆಗುತ್ತೆ. ವ್ಯಾಪಾರ ಯಾರು ಯಾವ ಥರ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಆ್ಯಕ್ಚುಲಿ ಕರೆಕ್ಟ್ ಇದೆ. ಇದು ಇವ್ರು ಮಾಡಿ ಮೊದಲೇ ಮಾಡಬೇಕಾಯ್ತು, ಲೇಟ್ ಆಯಿತು, ಆದರೆ ಅಡ್ಡಿಲ್ಲ. ನಮಗೆಲ್ಲ ಜನ ಕೊಡ್ತಾ ಇದೆ. ಯಾವ ಥರ ಬಿಸ್ನೆಸ್ ಮಾಡಬೇಕು, ಹೆಂಗೆ ಮುಂದುವರಿಬೇಕು ಅನ್ನೋದು ಭಾಳ ಒಳ್ಳೆಯದು ಇದೇ ಆಗಿದೆ, ಚೆನ್ನಾಗಿದೆ.
ನಿಮಗೆ ಇಲ್ಲಿ ಮೇಳದಿಂದ ನಿಮ್ಮ ಪರ್ಟಿಕ್ಯುಲರ್ ಬಿಸ್ನೆಸ್ಸಿಗೆ ಏನಾದರೂ ಸಹಕಾರ ಆಯ್ತಾ ಸರ್, ಹೇಗೆ?
ಭಾಳ ತುಂಬ ಸಹಕಾರ ಹತ್ರ. ಆ್ಯಕ್ಚುಲಿ ನಾವು ಲಿಂಗಾಯತ್ ಅಂತ ಯಾರು ಕಂಡುಹಿಡಿಕೆ ಆಗ್ತಿದ್ದಿಲ್ಲ. ನಾವು ಬೇರೆ ಜನ ಅದೇನು ತಿಳ್ಕೊಂಡಿದ್ರು. ಇಲ್ಲಿ ಬಂದ ನಂತರ ನೀವು ಲಿಂಗಾಯತರ, ನೀವು ಲಿಂಗಾಯತರ ಅನ್ನೋದಕ್ಕೆ ಒಂದು ತುಂಬ ಖುಷಿ ಆಗ್ತಿದೆ ಅವ್ರಿಗೆ. ನಮ್ಮ ಅಂಗಡಿಗೆ ನಾವು ವ್ಯಾಪಾರ ಮಾಡ್ತಾ ಇದ್ದೇವೆ, ನಾವು ಮತ್ತೆ ವಿಸಿಟ್ ಮಾಡ್ತೀವಿ, ವ್ಯಾಪಾರ ಬೆಳೆಸೋಣ ಅಂತ. ನಮ್ದು ಈ ದಿನ ಈ 3 ದಿನದಲ್ಲಿ ಭಾಳ ವ್ಯತ್ಯಾಸ ಆಗಿದೆ ನಮ್ಮದು.
ಆಮೇಲೆ ಈ ಮೇಳ ಹುಬ್ಬಳ್ಳಿಯಲ್ಲಿ ನಡೀತಾ ಇರೋದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ?
ಇಲ್ಲ, ಭಾಳ ಖುಷಿ ಆಗಿದೆ. ಆ್ಯಕ್ಚುಲಿ ಬೇರೆ ಕಡೆ ಹೋಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವರೇ ಸೆಕೆಂಡ್ ಟೈಮ್ ಅಂತ ಇದೆ. ಫಸ್ಟ್ ಟೈಮ್ ಬೆಂಗಳೂರು ಮಾಡಿದ್ರಂತೆ, ಚೆನ್ನಾಗಿದೆ ಅಂತ. ಈ ಸೆಕೆಂಡ್ ಟೈಮ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಯ್ತು ಅನಿಸ್ತಾ ಇದೆ. ಮುಂದೆ ಇದೇ ಥರ ಕಂಟಿನ್ಯೂ ಮಾಡಲಿ ಅಂತ ನಮ್ಮ ಆಸೆ.
ಆಯ್ತಾ, ತಮ್ಮ ಹೆಸರು ಸರ್?
ಓಮ್ನಾಥ್ ಶ್ರೇಷ್ಠಿ ಅಂತ.